ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ದಾದಾಪೀರ್ ಬನ್ನಿ, ದಾದಾಪೀರ್ ಒಂದು ನಿಮಿಷ. ದಾದಾ ಈ ಥರ ಬಾಟ್ಲುಗಳಲ್ಲಿ ಪೆಟ್ರೋಲಲ್ಲಿ ಏರ್ ಹೊಡೆದುಬಿಟ್ಟು ಈ ಥರ ಸ್ಪ್ರೇ ಮಾಡ್ತಾರೆ. ಇದು ನೋಡಿದ್ದೀರಲ್ವ ದಾದಾಪೀರ್ ನೀವು?
ಅಣ್ಣ, ಯೂಟ್ಯೂಬಲ್ಲಿ ನೋಡಿದ್ದೆ, ಬಟ್ ಕನ್ಫರ್ಮ್ ಇದ್ದಿಲ್ಲ.
ಹಾಂ. ಹಾಂ.
ನೋಡೋಣ, ಒಂದ್ಸರಿ ಮಾಡಿ ನೋಡೋಣ ಅಂತ.
ಈ ವೆರಿ ಗುಡ್ ದಾದಾಪೀರ್. ಅದಕ್ಕೆ ನೋಡೋಣ, ಈ ಸಲ ಕನ್ಫರ್ಮ್ ಮಾಡ್ಕೊಳೋಣ, ಆ ಥರ ಏರ್ ಹೊಡೆದು ಪ್ರೆಷರ್ ಇರುತ್ತಾ ಪಿಚ್ ಕ್ಯಾನಲ್ಲಿ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಇವಾಗ ಗನ್ ತೊಗೊಂತೀವಿ, ಗನ್ ತೊಗೊಳ್ಳಿ ದಾದಾಪೀರ್, ಮುಂದಕ್ಕೆ ತೊಗೊಂಬನ್ನಿ, ಈ ಕಡೆ ತೊಗೊಂಬನ್ನಿ, ಗನ್ ತೊಗೊಂಬನ್ನಿ. ಏರ್ ಹೊಡೀರಿ ನೋಡೋಣ. ನಿಧಾನ ನಿಧಾನ ನಿಧಾನ. ಹಾಂ, ಏರ್ ಇಟ್ಕೊಳ್ಳಿ, ನೋಡೋಣ ವರ್ಕ್ ಆಗುತ್ತಾ ಇಲ್ವಾ ನೋಡೋಣ. ಹಾಂ, ಹೊಡೀರಿ. ನೀವೇನು ಪ್ರೆಷರ್ ಇಡ್ತಾ ಇಲ್ಲಲ್ಲ?
ಇಲ್ಲ ಇಲ್ಲ ಇಲ್ಲ.
ಬಾಟ್ಲ್ ಹಂಗೆ ಹಿಡ್ಕೊಂಡ ವರ್ಕ್ ಆಗ್ತಾ ಇದೆ.
ಲೈಟಾಗಿ ಇಟ್ಕೊಂಡಿದ್ದೀನಿ ಅಷ್ಟೇ.
ಇನ್ನೊಂದು ಸ್ವಲ್ಪ ಜಾಸ್ತಿ ಏರ್ ಹೊಡ್ಕೊಂಡ್ರೆ ಪ್ರೆಷರ್ ಜಾಸ್ತಿ ಬರುತ್ತೆ.
ಇನ್ನು ಜಾಸ್ತಿ ಪ್ರೆಷರ್ ಜಾಸ್ತಿ ಆಗುತ್ತೆ.
ಹಾಂ, ಇನ್ನೊಂದು ಸಲ ಮಾಡಿಬಿಡಿ ದಾದಾಪೀರ್, ನೋಡೋಣ. ಹಾಂ, ಹೊಡ್ಕೊಳ್ಳಿ. ಹಾಂ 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 ಹೊಡೀರಿ ನೋಡೋಣ. ಹಾಂ ನೋಡಿ, ಇವಾಗ ಫುಲ್ ಫೋರ್ಸಾಗಿ ಬರ್ತಾ ಇದೆ, ಬಾಟ್ಲೇನು ಅದುಮ್ತಾ ಇಲ್ಲ. ಇಲ್ಲಿ ನೋಡಿ, ಫೋರ್ಸ್ ಇದೆ. ಅವ್ರು ಮಾಡಿರೋದು ಐಡಿಯಾ ಕರೆಕ್ಟಾಗಿದೆ, ವರ್ಕ್ ಆಗ್ತಾ ಇದೆ. ಓಕೆ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೊತೀನಿ. ಓಕೆ, ಬಾಯ್ ಬಾಯ್. ನೋಡಿ.